ಇದು ಹಿಂಗೆ ಉದ್ದಕ್ಕೆ
ಒನ್ ಏಯ್ಟಿ
ಸ್ಯಾಂಪಲ್ ಆಗಿ ತೋರಿಸಿ, ಈಗ ಏನ್ ಕೆಲಸ ಕಂಪ್ಲೀಟ್ ಆಗಿದೆ, ಏನ್ ಬ್ಯಾಲೆನ್ಸ್ ಇದೆ ಅನ್ನೋದು ಇಲ್ಲೇ ಸ್ಯಾಂಪಲ್.
ಒಂದು ಸ್ಟ್ರಕ್ಚರಲ್ ರ್ಯಾಂಪ್ ಒಂದಿದೆ sir. Ground floor, first floor ಆಗಿದೆ ಸರ್. ಈ ಈ- ಇಲ್ಲಿಂದ ಈ ಪಾರ್ಟ್ಗೆ ಸೆಲ್ಲರ್ ಬಂದಿದೆ ಸರ್. ಈ ಒಂದು ನೂರು ಇಪ್ಪತ್ತು ಗಾಡಿವರೆಗೂ ಇಟ್ಕೋಬಹುದು ಸರ್. ಇಲ್ಲಿ ಈ ಫಿಫ್ಟಿ ಸಿಕ್ಸ್ ಬೈ ಹಂಡ್ರೆಡ್ ಮೀಟರ್ಸ್ಗೆ ಸೆಲ್ಲರ್ ಇದೆ ಸರ್. ಇಲ್ಲಿ ಈ ಎರಡು ಗ್ರೌಂಡ್ ಫ್ಲೋರ್ ಅಲ್ಲಿ ಗ್ರೌಂಡ್ ಫ್ಲೋರ್, ಫಸ್ಟ್ ಫ್ಲೋರ್ ಮಾತ್ರ ಇದೆ ಸರ್. ಇದರಲ್ಲಿ ನಮಗೆ ಫಸ್ಟ್ ಇದರಲ್ಲಿ ಎರಡು ಲಿಫ್ಟ್ ಇದೆ ಸರ್. ಇಲ್ಲೊಂದು ಲಿಫ್ಟ್, ಆ ಲಾಸ್ಟ್ ಓ ಟಿ ಥಿಯೇಟರ್ಸ್ ಕಡೆ ಒಂದು ಲಿಫ್ಟ್ ಆಲ್ರೆಡಿ ಪ್ರೊವೈಡ್ ಮಾಡಿದೆ ಸರ್. ಅದು ಇವಾಗ ಇವಾಗ ಸಿವಿಲ್ ವರ್ಕ್ ಅಲ್ಲಿ ಈ ಇದರಿಂದ ಈ ಸ್ಟ್ರಕ್ಚರಲ್ ರ್ಯಾಂಪ್ ಏನಾಗಿದೆ, ಎರಡು ಎರಡು ಇನ್ನೂ ಎರಡು ಫ್ಲೋರ್ ಇದೆ ಸರ್. ಅಲ್ಲಿ ಆ ಎರಡು ಫ್ಲೋರ್ ಇನ್ನೂ ಬಂದಿಲ್ಲನೇ. ಇದಕ್ಕೆ ಮೇಲೆ ಒಂದು ರೂಫ್ ರೂಫ್ ಒಂದು ಪ್ರಪೋಸ್ ಮಾಡಿದೆ ಸರ್.
ಶೀಟ್ ಶೀಟ್
ಇದು ಕವರ್ ಮಾಡೋಕ್ಕೆ ರೈನ್ ವಾಟರ್ ಅಲ್ಲಿ ಬರ್ತಾ ಇದೆ ಅಂತ ಸರ್. ಅದೊಂದು ಇದೆ sir. Next Sintex tanks, ring lines, terrace water ring lines, plumbing items ಅದೆಲ್ಲ ಪೆಂಡಿಂಗ್ ಇದೆ ಸರ್. ರೋಡ್ಸ್ ಅದು ಅದು ಪೆಂಡಿಂಗ್ ಇದೆ ಸರ್ ಸಿವಿಲ್ ವರ್ಕ್ ಅಲ್ಲಿ. ಎಲೆಕ್ಟ್ರಿಕಲ್ ಅಲ್ಲಿ ಬಂದ್ರೆ, ಎಲೆಕ್ಟ್ರಿಕಲ್ ಅಲ್ಲಿ ಆ, ಇವಾಗ first ground floor, first floor ಅನ್ಕೊಂಡ್ಬಿಟ್ಟು ಬಿ ಒ ನಲ್ಲಿ two fifty two fifty K V transformer ಕೊಟ್ಟಿದ್ರು ಸರ್. ಅದು ರಿವೈಸ್ ಮಾಡಿ six thirty K V ground floor, first floor plus services ಮಾಡ್ಬೇಕಂದ್ರೆ six thirty K V generator ಬೇಕು ಸರ್. ಅದು ಅದಕ್ಕೆ ಪ್ರೊವಿಷನ್ ಮಾಡ್ಕೊಂಡಿದ್ದೀವಿ ಸರ್. ಇದರಲ್ಲಿ ಇವಾಗ ಇವಾಗ ಮಾಡ್ಬೇಕಾಗಿರೋದು ಆ, ಇದೆ sir. Lighting lighting fixtures, ceiling fans, exhaust fans ಒಂದಿದೆ sir. L T distribution panel and accessories, L T U G cable, transformer, metal cubicle.
ಇಲ್ಲ, ಈಗ Additional scope ಅಲ್ಲಿ ಈಗ ಲೀಕ್ ಆಗಿದೆಯಲ್ಲ, ಅದನ್ನ ಏನ್ ಮಾಡ್ತಾ ಇದ್ದೀವಿ?
ಇವಾಗ ಆ, ಇವಾಗ ಮಾಡ್ಬೇಕಾಗಿರೋದು ಅದೇ madam, around four point two six crores electrical work ಇದೆ ಸರ್. ಸಿವಿಲ್ ವರ್ಕ್ ಒಂದು ಎರಡು ಕೋಟಿ ಸಿವಿಲ್ ವರ್ಕ್ಸ್ ಇದೆ ಸರ್.
ಈಗ
ಆ ಸಿವಿಲ್ ವರ್ಕ್ ಅಲ್ಲಿ ಸೆಲ್ಲಾರಲ್ಲಿ ಏನಿದೆ?
ಹಾ ಹಾ ಸೆಲ್ಲರ್ ಎಲ್ಲ ಕಂಪ್ಲೀಟ್ ಆಯ್ತು ಮೇಡಮ್.
It's diverted one ಅಲ್ಲ, ಅದ್ರಲ್ಲಿ ಸೆಲ್ಲಾರ್ ಇರ್ಲಿಲ್ಲ ನಿಮಗೆ.
ಹಾ, ಡೈರೆಕ್ಟ್ ಸೆಲ್ಲರ್ ಇಲ್ಲಿಲ್ಲ, ಎರಡು ಮಾಡ್ತೀವಿ ಮೇಡಮ್.
ಆಮೇಲೆ ಆಡ್ ಮಾಡಿದ್ರಿ ಸೆಲ್ಲಾರ್ ಹಾಕಿ.
ಅದೇ ಮೇಡಮ್.
ಈಗ ಮೇಲೆ ಇನ್ನ ಉಳಿಯೋ ಉಳಿಯೋ ಕೆಲಸಗಳು ಅದು ಇವರು ಗೊತ್ತಿಲ್ಲ ಅದ್ರ ಬಗ್ಗೆ.
ಅನದರ್ ಟೂ ಫ್ಲೋರ್ಸ್ ಇದೆ ಸರ್ ಮೇಲ್ಗಡೆ ನೆಕ್ಸ್ಟ್ ಫ್ಲೋರಲ್ಲಿ ಸರ್.
ಹಾ,
ಈಗ ಇದರಲ್ಲಿ ಅರೌಂಡ್ ರೋಡ್ಸು ಮತ್ತು ಸೆಲ್ಲಾರ್ ಇರಲಿಲ್ಲ ಸರ್ ಒರಿಜಿನಲ್ ಎಕ್ಸ್ಪ್ಯಾನ್ಷನ್.
ಪಾರ್ಕಿಂಗ್ ಪಾರ್ಕಿಂಗು ಇರ್ಲಿಲ್ಲ.
ಪಾರ್ಕಿಂಗ್ ಇರಲಿಲ್ಲ ಸರ್. ಸೆಲ್ಲಾರು ಒಂದು ರೋಡ್ಸ್ ಮಾಡಿದ್ದಕ್ಕೆ ಎಕ್ಸಸ್ ಆಗಿದೆ ಸರ್.
ಪಾರ್ಕಿಂಗ್ ಇರ್ಲಿಲ್ಲ ಸರ್.
ಈಗ ಆಲ್ರೆಡಿ ಸೆಲ್ಲಾರು ರೋಡ್ಸ್ ಕಂಪ್ಲೀಟ್ ಆಗಿದೆ sir. Only electrical part pending ಇದೆ ಸರ್, ಮಾಡ್ಕೋಬೇಕು ಸರ್.
ಆಯ್ತು. ಈಗ ಇದು ಎಷ್ಟು ದಿನ ಕಂಪ್ಲೀಟ್ ಮಾಡ್ತೀವಿ? ಇವನ್ ಕಾಂಟ್ರಾಕ್ಟರ್ ಎಷ್ಟು ದಿನ ಆಗುತ್ತೆ?
ಹಾಂ, ಹೌದು ಸರ್. ಸರ್, ಈ ವರ್ಕ್ ಮಾಡೋಕ್ಕೆ ಅರೌಂಡ್ ಮಿನಿಮಮ್ ಎಂಟು ತಿಂಗಳು ಬೇಕಾಗುತ್ತೆ ಸರ್. ಎಲೆಕ್ಟ್ರಿಕಲ್ ಪರ್ಮಿಷನ್ಸ್ ಅದು.
Four months four to five months ಅಲ್ಲಿ ಕಂಪ್ಲೀಟ್ ಮಾಡ್ತೀವಿ.
ಒಬ್ಬೊಬ್ರು ಒಂದೊಂದು, ಅವ್ರ ಎಂಟು, ಅವ್ರು ಮೂರು, ಇವರು ನಾಲ್ಕು, ಐದು.
Three four months ಮಾಡ್ತೀವಿ ಕುತ್ಕೊಂಡು
ಹಾಂ ಸರಿ. ಈ ಪರ್ಮಿಷನ್ಸ್ ಸ್ವಲ್ಪ ಲೇಟ್ ಆಗೋ ಚಾನ್ಸಸ್ ಇದೆ ಸರ್.
ಅದನ್ನ ಫಾಲೋ ಅಪ್ ಮಾಡ್ತೀವಿ.
ಸೆಸ್ಕಾಮ್ ಪರ್ಮಿಷನ್ಸ್ ಅದು ಒಂದು.
ಕಡೆ ಇದೆಯಾ?
ಅಪ್ಗ್ರೇಡ್ ಮಾಡ್ಕೊಂಡಿದ್ದೀವಿ ಸರ್.
ಹಾಂ, ಅಪ್ಗ್ರೇಡ್ ಮಾಡಿದ್ವಿ ಸರ್.
ಇದರಲ್ಲಿ ಅಪ್ಗ್ರೇಡ್ ಮಾಡ್ಕೊಂಡಿದ್ದೀವಿ.
ಮತ್ತೆ ತಿರ್ಗಾ ಅದಾಗ್ತದೆ, ಕೆಪಾಸಿಟಿ ಇಲ್ಲ.
ಇಲ್ಲ ಸರ್, ಇನ್ನು ನೆಕ್ಸ್ಟ್ ಟೂ ಫ್ಲೋರ್ ಮಾಡಿದ್ರು ಎಷ್ಟು ಬೇಕೋ ಅಷ್ಟು ಅಪ್ಗ್ರೇಡ್ ಮಾಡ್ಕೊಂಡಿದ್ದೀವಿ.
ಸೊ ಅದೆಲ್ಲ ಅಷ್ಟು ಮಾಡೋದಕ್ಕೆ ಟ್ವೆಂಟಿ ಟೂ ಆಗುತ್ತೆ. ಸೊ ಈಗ ಇದು ಎಷ್ಟು ಬೆಡ್ಗೆ ಪ್ಲಾನ್ ಮಾಡಿದ್ದೀರಾ?
Originally two seventy beds ಇದೆ ಸರ್. ಈಗ ಫೇಸ್ ಒನ್ನಲ್ಲಿ ನೈಂಟಿ ಬೆಡ್ಸ್ ಜನರಲ್ ವಾರ್ಡ್ಸ್ ಇದೆ, I C U forty beds ಇದೆ and emergency wards forty beds.
ಹಾ ಹಾ forty forty plus ninety
Total one sixty beds.
ಸದ್ಯಕ್ಕೆ.
Yes,
and ಈಗ ಸದ್ಯಕ್ಕೆ ಎಲ್ಲ ಡಿಪಾರ್ಟ್ಮೆಂಟ್ಗೂ ಎಷ್ಟು ಡಿಪಾ ಐದು ಡಿಪಾರ್ಟ್ಮೆಂಟ್ಗೆ plan ಮಾಡಿದ್ದೀರಾ?
five department plan ಮಾಡಿದ್ದೀವಿ ಸರ್. ಅದರಲ್ಲಿ ಮೇಜರ್ ಡಿಪಾರ್ಟ್ಮೆಂಟ್ ಕಾರ್ಡಿಯಾಲಜಿ ಮತ್ತು neuro surgery, equipment wise and man power wise. Other other three ಡಿಪಾರ್ಟ್ಮೆಂಟಲ್ಲಿ ನಾವು ಆಲ್ರೆಡಿ ಒಬ್ಬರು ಇಬ್ಬರು ಎಕ್ಸ್ಪರ್ಟ್ ವರ್ಕ್ ಮಾಡ್ತಾ ಇದ್ದಾರೆ and we have some equipments also.
ಈಗ ನಿಮ್ದು ಕರೆಂಟ್ ಫೆಸಿಲಿಟಿ ಎಲ್ಲಿದೆ? ಎಲ್ಲಿ?
ನಮ್ಮ ಟೀಚಿಂಗ್ ಹಾಸ್ಪಿಟಲಲ್ಲಿ
ಅಲ್ಲಿ ಬೆಡ್ ಕೆಪಾ
ಅದು ಬರೀ ಎಲೆಕ್ಟ್ರಿಫಿಕೇಶನ್ಗೆ, ಬಿಲ್ಡಿಂಗ್ ಎಲ್ಲ ರೆಡಿ ಇದೆ.
ಅದೇ ಪರ್ಮಿಷನ್ಸ್ಗೆ ಸ್ವಲ್ಪ
ಹಾ, ಕನೆಕ್ಷನ್ ಮಾತ್ರ ಅವರು ಅದನ್ನ ನೆಪ ಮಾಡ್ಕೋತಾ ಇದ್ದಾರೆ. ಕನೆಕ್ಷನ್ is just ಒಂದ್ ಅದು ಒಂದ್ ಕಾಂಪೊನೆಂಟ್.
ಅವ್ರಿಗೆ ಟ್ರಾನ್ಸ್ಫಾರ್ಮರ್.
ಇದು ಇದೆಲ್ಲ ಇನ್ನ ಉಳಿದಿದ್ದೆಲ್ಲ ಇವರೇ ಮಾಡಬೇಕು. ಅದನ್ನ ಅವರು is using that as an excuse to delay.
ಮಾಡು ಆಕ.
ಅದು ಪ್ಯಾರಲಲ್ಲಿ ಅದಕ್ಕೋಸ್ಕರ ಏನ್ ಕಾಯ್ಬೇಕಾಗಿಲ್ಲ. ಇಂಟರ್ನಲ್ ಎಲ್ಲ ಇವ್ರು ಕಂಪ್ಲೀಟ್ ಮಾಡ್ಕೊಂಡ್ರೆ ಕನೆಕ್ಷನ್ ಇವತ್ತು ಅಪ್ಲೈ ಮಾಡಿ ನಾಲ್ಕು ತಿಂಗಳಾಗ್ಲಿ ಪರವಾಗಿಲ್ಲ.
ಸರಿ, ಹೌದು.
ಕನೆಕ್ಷನ್ ಬೇಕಾಗಿಲ್ಲ. ಟ್ರಾನ್ಸ್ಫಾರ್ಮರು ಇವತ್ತು ಬೇಕಾಗಿಲ್ಲ. ಟ್ರಾನ್ಸ್ಫಾರ್ಮರ್ ಆಕ್ಚುಲಿ ಬೇಕಾಗೋದು ಇನ್ನ ಹತ್ತು ತಿಂಗಳಾಗುತ್ತೆ. ಅಷ್ಟೊತ್ತಿಗೆ ಆಪರೇಷನಲ್ ಆಗಿ ಆ ಟೈಮ್ಗೆ ಟ್ರಾನ್ಸ್ಫಾರ್ಮರ್ ಬೇಕು. ಸೊ ಉಳಿದಿದ್ದು ಇಂಟರ್ನಲ್ ಏನಿದೆ within the premise within the premises complete ಮಾಡೋದು ಹೇಳ್ರಿ.
ಸರಿ.
ಸರ್, ಬಾತ್ರೂಮ್ ಫಿಕ್ಚರ್ಸ್ ಆಗಿಲ್ಲ ಸರ್. ಅದಷ್ಟು ಫಿಕ್ಚರ್ಸ್, ಎಲೆಕ್ಟ್ರಿಕಲ್ ಫಿಕ್ಚರ್ಸ್ ಆಗಿದೆ.
ಹಾ,
ನಮಗೆ ಟ್ರಾನ್ಸ್ಫಾರ್ಮರ್ ವಗೇರೆ ಅದಿಷ್ಟು ಟಾಪ್ ರೂಫ್ ಕಂಪ್ಲೀಟ್ ಇಷ್ಟಾದರೆ ಏನು ಸಿಕ್ಸ್ಟಿ ಫೋರ್ ಪಾಯಿಂಟ್ ಫೋರ್ approve ಆಗಿದೆ ಸರ್, ಕಂಪ್ಲೀಟ್ ಆಗುತ್ತೆ.
ಆಯ್ತು. ಈಗ ಇವ್ರೆ ನೀವು ಕನೆಕ್ಷನ್ ಬಿಟ್ಬಿಡಿ.
ಸರಿ ಸರ್.
ಅವ್ರು ಕನೆಕ್ಷನ್ ಡ್ರಾ ಮಾಡೋದು ಅವ್ರು ಅದ್ ಬಿಟ್ಟು ಉಳಿದಿದ್ದು ಯಾವ ಕಂಪ್ಲೀಟ್ ಮಾಡಿ
ಒಂದು ಫೋರ್ ಮಂತ್ಸ್.
ಜಾಸ್ತಿ ಆಗ್ತಿದೆ ಏನ್ರಿ
ಫೈರ್ ಫೈಟಿಂಗ್
ಇದೆಲ್ಲ.
ಬರೀ ಲೆಟ್ರಿನ್ ರೂಮು ಎಲೆಕ್ಟ್ರಿಫಿಕೇಶನ್ ಮಾಡಕ್ಕೆ
ತ್ರೀ ಮಂತ್ಸ್ ಎಲ್ಲ ಮಾಡ್ಬೇಕು.
ಪ್ಲಾನ್ ಮಾಡಿ.
ಜಲ್ದಿ.
So in the mean time ನೀವು ಸೆಸ್ಕಾಮ್ಗೆ ಚೆಸ್ಕಾಮ್ಗೆ ಮಾತಾಡ್ಬಿಟ್ಟು ಅವ್ರ ಕಡೆಯಿಂದ ಸ್ವಲ್ಪ ಬೇಗ ಮಾಡೋ ತರ ಮಾಡಿ.
ಎಸ್.
ಬೇಕಾದ್ರೆ ನಮ್ಗೆ ಹೇಳಿ, ನಾವು ಮಾತಾಡ್ತೀವಿ. ಆಯ್ತು, ಈಗ ನೆಕ್ಸ್ಟ್ ಹೇಳಿ. ಈಗ ಇದಾದ್ಮೇಲೆ ಈಗ ನಿಮ್ದು ಈಗ ಎಲೆಕ್ಟ್ರಿಕಲ್ ಅಂದ್ರೆ ಫಿಕ್ಸ್ಚರ್ಸು ಬರುತ್ತೆ.
ಹಾಂ, ಫಿಕ್ಸರ್ಸ್ ಬರ್ತದೆ ಸರ್.
ಈಗ ನೀವ್ ಹೇಳೋ ಎಲೆಕ್ಟ್ರಿಕಲ್ ಯಾವ್ದು ಕವರ್ ಆಗದೆ ಇರೋದು?
Next twenty one point eight crores ಅದರೊಳಗೆ ಮೇನ್ ಇದು
ಹಾ, ಆಕ್ಸಿಜನ್ ಪೈಪ್ ಲೈನ್, ಆಮೇಲೆ
fire fight C C T V nurse calling system twenty one point eight
ಹಾ, ಅದ್ರಲ್ಲಿ ಏನು ಎಲೆಕ್ಟ್ರಿಕಲ್ ಮೇಜರ್ ಇಲ್ಲ.
ಇಲ್ಲ ಇಲ್ಲ, ಅದಕ್ಕೆ ಸಂಬಂಧಪಟ್ಟಿಲ್ಲ ಅಷ್ಟೇ.
ಅದಕ್ಕೆ ಬೇಕಾಗಿದ್ ಬ್ಯಾಕಪ್ ಅಷ್ಟೇ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ YOYO TV Kannada ವನ್ನು ಸಬ್ಸ್ಕ್ರೈಬ್ ಮಾಡಿ.